Hello friends, welcome back to our channel. ಸ್ನೇಹಿತರೆ, ಚಿನ್ನದ ಬೆಲೆ ಗಗನಕ್ಕೇರ್ತಿದೆ. ಪ್ರತಿನಿತ್ಯವೂ ಕೂಡ ಒಂದೊಂದು ದರ ಚಿನ್ನದ ಖರೀದಿದಾರರಿಗೆ ತಲೆನೋವಾಗಿ ಪರಿಣಮಿಸಿದೆ. ಹಾಗಾದ್ರೆ ಚಿನ್ನ ಖರೀದಿ ಮಾಡಲಿಕ್ಕೆ ಇದು ಕರೆಕ್ಟ್ ಟೈಮಾ ಅಥವಾ ಕಾದ್ರೆ ಒಳ್ಳೆಯದಾ? ಈ ಬಗ್ಗೆ ತಜ್ಞರು ಏನು ಹೇಳ್ತಾರೆ, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಿನ್ನಾಭರಣ ಪ್ರಿಯರಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಚಿನ್ನ ನೀ ಬಲು ಭಾರ ಅನ್ನುವಂತೆ ಇದೀಗ ಚಿನ್ನದ ಬೆಲೆ ಒಂದು ಪಾಯಿಂಟ್ ಎರಡು ಆರು ಲಕ್ಷ, ಅಂದರೆ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಆಗಿದೆ. ಇದು ದಾಖಲೆಯ ಮಟ್ಟವನ್ನ ಮುಟ್ಟಿದ್ದು ಇದೀಗ ಚಿನ್ನ ಖರೀದಿ ಬಹಳ ಕಷ್ಟ ಅನ್ನುವಂತಾಗಿದೆ. ಹೌದು, ಚಿನ್ನದ ಬೆಲೆಯಲ್ಲಿ ಈ ವರ್ಷ ಗಮನಾರ್ಹವಾಗಿ ಏರಿಕೆ ಕಂಡು ಬರ್ತಾ ಇದ್ದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಒಂದು ಔನ್ಸ್ಗೆ ನಾಲ್ಕು ಸಾವಿರ ಡಾಲರ್ ತಲುಪಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರದ ಅತ್ಯುತ್ತಮ ವರ್ಷ ಅಂತ ಇದು ಹೇಳಲಾಗ್ತಾ ಇದ್ದು, ಇದೀಗ ದುಬಾರಿ ಬೆಲೆ ತೆತ್ತು ಚಿನ್ನಾಭರಣವನ್ನು ಖರೀದಿ ಮಾಡಬೇಕಿದೆ. ಇನ್ನು ಚಿನ್ನದ ಬೆಲೆ ದಾಖಲೆಯ ಗರಿಷ್ಠ ಮಟ್ಟದಲ್ಲಿರುವಾಗ ಹೂಡಿಕೆ ಮಾಡೋದು ಬುದ್ಧಿವಂತಿಕೆಯೇ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದ್ದು, ಇದೀಗ ಚಿನ್ನಾಭರಣ ಖರೀದಿ ಮಾಡೋದು ಒಳ್ಳೆಯದ್ದಾ ಅಥವಾ ಸ್ವಲ್ಪ ದಿನ ಕಾಯಬೇಕಾ ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕರಲ್ಲಿ ಇರುತ್ತೆ. ಜನಸಾಮಾನ್ಯರಲ್ಲಿರುವ ಈ ಚಿನ್ನದ ಖರೀದಿಯ ಸಮಯಕ್ಕೆ ಇದು ಸೂಕ್ತವಾ ಅಥವಾ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಬೇಕಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಊಹಾಪೋಹಗಳು ಹರಿದಾಡ್ತಿದೆ. ಹಾಗಾದ್ರೆ ಚಿನ್ನ ಖರೀದಿ ಮಾಡಲಿಕ್ಕೆ ಇದು ಸೂಕ್ತ ಸಮಯನ ಅಂತ ನೋಡೋದಾದ್ರೆ, ಒಮ್ಮೆಲೆ ದೊಡ್ಡ ಮೊತ್ತದ ಚಿನ್ನವನ್ನ ಖರೀದಿ ಮಾಡೋ ಬದಲು ವ್ಯವಸ್ಥಿತ ಯೋಜನೆಗಳ ಮೂಲಕ ಕ್ರಮೇಣ ಚಿನ್ನವನ್ನ ಖರೀದಿ ಮಾಡೋದು ಒಳ್ಳೆಯದು ಅಂತ ಹೇಳಲಾಗ್ತಿದೆ. ಇದರಿಂದ ಬೆಲೆ ಏರಿಳಿತದ ಅಪಾಯ ಕೂಡ ಕಡಿಮೆ ಆಗುತ್ತೆ. ಚಿನ್ನದ ಆಭರಣದ ಜೊತೆಗೆ ಡಿಜಿಟಲ್ ಗೋಲ್ಡ್, ಇ ಟಿ ಎಫ್ಗಳು ಅಥವಾ ಮ್ಯೂಚುವಲ್ ಫಂಡ್ಗಳಂತಹ ಆಧುನಿಕ ಆಯ್ಕೆಗಳನ್ನು ನೀವು ತೆಗೆದುಕೊಂಡ್ರೆ ತುಂಬಾನೇ ಒಳ್ಳೆಯದು. ಯಾಕಂತಂದ್ರೆ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಪಾರದರ್ಶಕತೆ ಇರೋ ಕಾರಣ ನೀವು ಚಿನ್ನ ಖರೀದಿ ಮಾಡೋ ಬದಲು ಈ ರೀತಿಯ ಹೂಡಿಕೆಗಳನ್ನು ಮಾಡೋದು ತುಂಬಾ ಸೂಕ್ತ. ಇನ್ನು ದೀಪಾವಳಿ, ದಸರಾ ಅಂತಹ ಹಬ್ಬಗಳ ಸಂದರ್ಭದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗಿ ಇರೋದ್ರಿಂದ ಬೆಲೆ ಕೂಡ ಏರಿಕೆ ಆಗ್ತಿರಬಹುದು. ಹಾಗಾಗಿ ಸ್ವಲ್ಪ ಮುಂಚಿತವಾಗಿ ಚಿನ್ನವನ್ನ ಖರೀದಿ ಮಾಡಿದ್ರೆ ಒಳ್ಳೆಯದು. ಚಿನ್ನ ಕೂಡ ಸುರಕ್ಷಿತ ಹೂಡಿಕೆಯಾಗಿದ್ದು ಆರ್ಥಿಕ ಅನಿಶ್ಚಿತತೆಯ ವಿರುದ್ಧ ರಕ್ಷಣೆ ನೀಡುತ್ತದೆ. ಆದರೂ ಕೂಡ ದಾಖಲೆಯ ಬೆಲೆಯನ್ನ ಬೆನ್ನಟ್ಟೋದು ಅಪಾಯ ಅಂತ ಹೇಳಲಾಗ್ತಾ ಇದ್ದು, ಒಮ್ಮೆಲೆ ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡೋ ಬದಲು ಸ್ವಲ್ಪ ಚಿನ್ನದ ಬೆಲೆಯನ್ನ ಗಮನದಲ್ಲಿಟ್ಕೊಂಡು ನೀವು ವೈವಿಧ್ಯಮಯ ಆಭರಣಗಳ ಕಡೆ ಒಲವನ್ನು ತೋರಿದ್ರೆ ಒಳ್ಳೆಯದ್ದು ಅಂತ ಹೇಳಲಾಗ್ತಿದೆ. ಅದ್ರ ಬದಲು ಡಿಜಿಟಲ್ ಗೋಲ್ಡ್ ಖಾತೆಗಳಿರಬಹುದು, ಇ ಟಿ ಎಫ್ಗಳಿರಬಹುದು, ಈ ರೀತಿ ಕಡಿಮೆ ವೆಚ್ಚದಲ್ಲಿ ಆಗ್ತಕ್ಕಂಥ ಒಂದಷ್ಟು ಅನುಭವಿ ಹೂಡಿಕೆದಾರರು ಇರ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವು ಹೂಡಿಕೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಲಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.